ಇವತ್ತಿನ ದಿನ ಏನು ಈ ಒಂದು ನಂದಿನಿ ಹಾಲಿನ ಉತ್ಪನ್ನಗಳ ಒಂದು ಮಳಿಗೆಯನ್ನ ಮೊಟ್ಟ ಮೊದಲಿಗೆ ನಾನು ಡೈರೆಕ್ಟರ್ ಆದಮೇಲೆ ನಮ್ಮ ಶಾಸಕರ ಒಂದು ಕೈಯಿಂದ ಇವತ್ತಿನ ದಿನ ಏನು ಓಪನಿಂಗ್ ಮಾಡಿದ್ದೀವಿ. ಇದು ಒಳ್ಳೆಯ ರೀತಿಯಲ್ಲಿ ಚೆನ್ನಾಗಿ ನಡೀಲಿ, ನಮ್ಮ ಹೈದರ್ ಬೈಗೆ ಒಂದು ಒಳ್ಳೆಯ ರೀತಿಯಲ್ಲಿ ಲಾಭ ಸಿಗಲಿ, ಹೆಚ್ಚಿಗೆ ಒಳ್ಳೆ ವ್ಯಾಪಾರ ನಡೀಲಿ. ಯಾಕಂದರೆ ಅದನ್ನು ಅದರ ಉತ್ಪನ್ನಗಳು ತಿಂದ ಮೇಲೇ ಗೊತ್ತಾಗೋದು ಜನಕ್ಕೆ ಅದು ಹೆಂಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು. ಈಗ ಗೊತ್ತಾಗಲ್ಲ. ಏನು ಈ ಸಂದರ್ಭದಲ್ಲಿ ನಮ್ಮ ಶಾಸಕರು, ನಮ್ಮ ರಘುಪತಿ ರೆಡ್ಡಿ ಅವರು, ನಮ್ಮ ಅಮಾನುಲ್ಲಣ್ಣವರು, ನಮ್ಮ ಜಹೀರ್ ಬೈ, ನಮ್ಮ ಲಾಯರ್ ಬಹಿ ಬಶೀರ್ ಬೈ, ನಮ್ಮ ಲಾಯರ್ ಅಲೀಂ ಬೈ ಕಾಲು, ಮತ್ತು ನಮ್ಮ ಅಧಿಕಾರಿ ವರ್ಗದವರು, ನಮ್ಮ ಡಿ ಎಂ ಅವರು, ನಮ್ಮ ನಂದಿನಿ, ನಮ್ಮ ಗೌಡ್ರು, ನಂಜುಂಡಗೌಡ್ರು, ಪಾಪ ಅವ್ರು ಹೆಂಗೆ ಅಂತಂದರೆ, ಅಣ್ಣ ಇವತ್ತು ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಅಂತಂದರೆ ಬೆಳಿಗ್ಗೆನೆ ಬಂದು ಇನ್ಸ್ಪೆಕ್ಷನ್ ಮಾಡಿ ಅವ್ರು ಏನು ಬೇಕೋ ಅದನ್ನು. ಈಗ ಮುಳಬಾಗಿಲು ಸುಮಾರು ಒಂದು ಒಂದು ಐದಾರು ಈಗ ಈಗಾಗಲೇ ಅರ್ಜಿಗಳನ್ನು ಹಾಕಿದ್ದಾರೆ. ಅದನ್ನು ಇನ್ಸ್ಪೆಕ್ಷನ್ ಆಲ್ರೆಡಿ ಮಾಡಾಕಿ ಮಾಡಿದ್ದಾರೆ, ಕೆಲವನ್ನ ಮಾಡೋದಿದೆ. ನಮ್ಮ ಅಧ್ಯಕ್ಷರು, ನಮ್ಮ ಸೀನಿಯರ್ ನಿರ್ದೇಶಕರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಅವರ ಒಂದು ಆದೇಶ, ನಮ್ಮ ಶಾಸಕರು ಮತ್ತು ಅಧ್ಯಕ್ಷರ ಆದೇಶದ ಮೇರೆಗೆ ಏನು ಇವತ್ತಿನ ದಿನ ಈ ಒಂದು ಮಳಿಗೆಯನ್ನು ಓಪನ್ ಮಾಡಿದ್ವಿ. ಒಂದು ಒಳ್ಳೆಯ ರೀತಿಯಲ್ಲಿ ಮುಂದುವರಿಯಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕಲ್ಲಿ ಹೆಚ್ಚಿಗೆ ಈ ಒಂದು ಮಳಿಗೆಗಳನ್ನು ಓಪನ್ ಮಾಡಿ, ಏನು ಇಲ್ಲಿ ಎಷ್ಟು ವ್ಯಾಪಾರ ಆಗತ್ತೋ ಅಷ್ಟೂ ರೈತರಿಗೆ ಅನುಕೂಲ, ರೈತರ ಒಂದು ಉತ್ಪನ್ನಗಳು ತಿಳಿಯೋ ರೀತಿನೇ ಇದು ಇವತ್ತಿನ ದಿನ ಮುಂದುವರಿಸ್ಕೊಂಡು ಹೋಗ್ತದೆ. ದಯವಿಟ್ಟು ಇದನ್ನ, ಯಾಕಂದ್ರೆ ಈಗ ಗೊತ್ತಾಗಲ್ಲ, ನಾನು ಹೇಳ್ದಲ್ಲ, ಇನ್ ಮುಂದೆ ನಮ್ಮ ಏರಿಯಾ, ನಮ್ಮ ಏನು ನಮ್ಮ ನೂಗಲ್ಬಂಡೆ ಏರಿಯಾ ಆಗಿರ್ಬೋದು, ಕುರುಪೇಟೆ, ಇದೆಲ್ಲ ಎಲ್ಲ ನಮ್ಮ ಮುಸಲ್ಮಾನ್ ಬಾಂಧವರು. ಯಾಕಂದ್ರೆ ನಮ್ಮೆಲ್ಲ ಹತ್ತಿರ ಸಂಬಂಧಿಗಳೇ, ನಮ್ಮ ಅಕ್ಕಪಕ್ಕ ಹಳ್ಳಿಗಳ ಒಂದು ಸಂಬಂಧದವರು ಇರೋದು. ಅವರ ಒಂದು ಏನು ಇಲ್ಲಿನ ಒಂದು ವಾತಾವರಣ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ನಾವೇನು ಹೇಳ್ಬೇಕಾದೇನಿಲ್ಲ. ಒಂದು ಒಳ್ಳೆಯ ವ್ಯಾಪಾರ ಆಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನಾಲ್ಕು ಮಾತನ್ನು ಆಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನಿಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.